ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಒಂದು ಡಿಫ್ರೆಂಟಾಗಿ ಚಿಕನ್ ಮಸಾಲ ಫ್ರೈ ಮಾಡುವಂತಿದ್ದೇನೆ. ತುಂಬ ಟೇಸ್ಟಾಗಿರ್ತದೆ. ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈಗ ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳನ್ನೆಲ್ಲ ತೋರಿಸ್ಕೊಡ್ತಿದ್ದೇನೆ. ಇವತ್ತು ನಾನು ಡಿಫ್ರೆಂಟಾಗಿ ಒಂದು ಮಸಾಲೆ ಚಿಕನ್ ಮಸಾಲ ಫ್ರೈ ಮಾಡುವ ಅಂತಿದ್ದೇನೆ. ತುಂಬ ಟೇಸ್ಟಿಯಾಗಿರುತ್ತೆ. ಚಿಕನನ್ನು ಒಂದು ಒಂದು ಕೆ ಜಿ ಆಗುವಷ್ಟು ತಗೊಂಡಿದ್ದೇನೆ. ಇದು ಸ್ವಲ್ಪ ದೊಡ್ಡ ಪೀಸು, ಹೀಗೆ ಸಣ್ಣ ಸ್ವಲ್ಪ ದೊಡ್ಡ ಪೀಸ್ ತಗೊಳ್ಳಿ. ತುಂಬ ಸಣ್ಣದು ಬೇಡ, ತುಂಬ ದೊಡ್ಡದು ಬೇಡ. ಈ ಥರ ಸ್ವಲ್ಪ ದೊಡ್ಡ ಪೀಸ್ ಇರಲಿ ಅಷ್ಟೇ. ಮಸಾಲ ಫ್ರೈಗೆ ತುಂಬ ಟೇಸ್ಟಿಯಾಗಿರುತ್ತೆ ಹೀಗೆ ಮಾಡಿದರೆ. ಇದು ಕಟ್ಟು ಮಾಡಿ ತೊಳೆದು ಹೀಗೆಲ್ಲ ಇಟ್ಟಿದ್ದೇನೆ. ಮತ್ತು ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳನ್ನು ಈಗ ನಾನು ತೋರಿಸ್ಕೊಡ್ತಿದ್ದೇನೆ. ಒಂದು ಹತ್ತು ಹನ್ನೊಂದು ಉದ್ದ ಮೆಣಸು. ಇದು ಕಲರು, ಖಾರ ಅಷ್ಟು ಇರೋದಿಲ್ಲ, ಖಾರ ಇರ್ತದೆ, ಕಮ್ಮಿ ಇರ್ತದೆ, ಹಾಗೆ ಕಲರ್ ಕಲರ್ ಜಾಸ್ತಿ ಇರ್ತದೆ. ಮತ್ತು ಒಂದು ಐದು ಗಿಡ್ಡ ಮೆಣಸು ಖಾರಕ್ಕೆ, ನಿಮಗೆ ಖಾರಕ್ಕೆ ಅನುಗುಣವಾಗಿ ನೀವು ಮೆಣಸು ಹಾಕಿಕೊಳ್ಳಬೇಕು. ಮತ್ತು ಒಂದು ಪೀಸು ಆಗುವಷ್ಟು, ಒಂದು ಎರಡು ಪೀಸು ಆಗುವಷ್ಟು ನೀರುಳ್ಳಿ, ಒಂದು ಒಂದೂವರೆ ಇಂಚು ಆಗುವಷ್ಟು, ಒಂದು ದೊಡ್ಡ ಪೀಸು ಆಗುವಷ್ಟು ಶುಂಠಿ, ಒಂದು ಮೂರು ಎಸಳಾಗುವಷ್ಟು ಬೆಳ್ಳುಳ್ಳಿ ನಾನು ತಗೊಂಡಿದ್ದೇನೆ. ಇದು ಸ್ವಲ್ಪ ಒಂದೊಂದು ಎಸಳೆ ದೊಡ್ಡ ದೊಡ್ಡದಾಗಿ ಇರುವ ಕಾರಣ ನಾನೊಂದು ಮೂರು ತಗೊಂಡಿದ್ದೇನೆ. ನೀವೊಂದು ಐದು, ಒಂದು ಆರು ಎಸಳಾಗುವಷ್ಟು ಬೆಳ್ಳುಳ್ಳಿಯನ್ನು ತಗೊಳ್ಳಿ. ಮತ್ತು ಹುಣಸೆ ಹುಳಿ, ಹುಳಿಗೆ ತಕ್ಕ ಮೀನು, ಇದು ಚಿಕನಿಗೆ ತಕ್ಕ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಸೋಂಪು, ಒಂದು ಏಲಕ್ಕಿ, ಒಂದು ಪೀಸ್ ಆಗುವಷ್ಟು ಚಕ್ಕೆ, ಎರಡು ಲವಂಗ, ಮತ್ತು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಹುಡಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕರಿಮೆಣಸು, ಒಂದೊಂದು ಕಾಲು ಟೀ ಸ್ಪೂನ್ ಸ್ವಲ್ಪ ಸಾಕು ಮೆಂತೆ. ಜಾಸ್ತಿ ಹಾಕಿದರೆ ಕಹಿ ಆಗ್ಬೋದು, ಅದಕ್ಕೆ ಸ್ವಲ್ಪ ತಗೊಂಡಿದ್ದೇನೆ. ಮತ್ತು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ, ಮತ್ತು ಒಂದು ನೀರುಳ್ಳಿ ಸಣ್ಣದಾಗಿ ಕಟ್ಟು ಮಾಡಿದರೆ ಸಣ್ಣ ನೀರುಳ್ಳಿ, ಮತ್ತು ಕರಿಬೇವು, ಮತ್ತು ರುಚಿಗೆ ತಕ್ಕ ಉಪ್ಪು ತಕೊ ಎಣ್ಣೆ ರುಚಿಗೆ ತಕ್ಕ ಉಪ್ಪು ತಗೊಳ್ಬೇಕು. ಮತ್ತು ಎಣ್ಣೆ ತಗೊಂಡಿದ್ದೇನೆ, ತೆಂಗಿನ ಎಣ್ಣೆ ಬೇಕಾದ್ರೆ ತಗೊಳ್ಬೋದು, ತುಂಬ ಟೇಸ್ಟಾಗಿರ್ತದೆ. ಈಗ ಫಸ್ಟಿಗೆ ಒಂದು ಬಾಳೆ ಪಾತ್ರೆ ತಗೊಂಡಿದ್ದೇನೆ, ಅದರಲ್ಲಿ ಎಲ್ಲ ಹಾಕ್ತೇನೆ. ಮತ್ತು ಇದನ್ನು ಸ್ವಲ್ಪ ಬಿಸಿ ಮಾಡ್ತೇನೆ. ಹಾಗೆ ಮಾಡೋದ್ರಿಂದ ಮಸಾಲೆ ಫ್ರೈ, ಚಿಕನ್ ಮಸಾಲ ಫ್ರೈ ತುಂಬ ಟೇಸ್ಟಾಗಿರ್ತದೆ. ಈಗ ಮೆಣಸೆಲ್ಲ ಹಾಕಿಕೊಳ್ಳಿ. ಮೆಣಸು, ಶುಂಠಿ, ಬೆಳ್ಳುಳ್ಳಿ, ನೀರುಳ್ಳಿ, ಸೋಂಪು ಸ್ವಲ್ಪ, ಏಲಕ್ಕಿ, ಚಕ್ಕೆ, ಲವಂಗ ಎರಡು, ಮತ್ತು ಕರಿಮೆಣಸು, ಕರಿಮೆಣಸು ಮೆಂತೆ, ಮೆಂತೆ ಆದಷ್ಟು ಸ್ವಲ್ಪ ಹಾಕಿಕೊಳ್ಬೇಕು, ಜಾಸ್ತಿ ಹಾಕಿದ್ರೆ ಕೈ ಆಗ್ಬೋದು. ಹಾಗೆ ಜೀರಿಗೆ, ಅರಸಿನ ಹುಡಿ ಎಲ್ಲವನ್ನು ಇದರೊಟ್ಟಿಗೆ ಹಾಕಿಕೊಳ್ತಿದ್ದೇನೆ. ಮತ್ತು ಹುಳಿ, ಹುಣಸೆ ಹುಳಿ ಮತ್ತು ಕೊತ್ತಂಬರಿ. ಹುಣಸೆ ಹುಳಿ ಬೇಡ ಅಂತ ಹೇಳುವವರು ಮತ್ತೆ ಮಸಾಲೆ ಎಲ್ಲ ಕಡಿತ ಮೇಲೆ ಬೇಕಾದರೆ ಮಸಾಲೆಗೆ ನೀವು ಲಿಂಬೆ ರಸ ಬೇಕಾದರೆ ಸೇರಿಸಿಕೊಳ್ಬೋದು. ನಾನು ಹುಣಸೆ ಹುಳಿ ಹಾಕಿಕೊಳ್ತಿದ್ದೀನಿ. ಮತ್ತು ಇದಕ್ಕೆ ರುಚಿಗೆ ತಕ್ಕ ಉಪ್ಪು, ಮತ್ತೆ ಬೇಕಾದರೆ ರುಚಿ ನೋಡಿ ಹಾಕಿಕೊಳ್ಬೋದು. ಹಾಕಿದ ಮೇಲೆ ಇದರೊಟ್ಟಿಗೆ ನಾನು ಸ್ವಲ್ಪ ಕರಿಬೇವು ಹಾಕಿಕೊಳ್ತಿದ್ದೀನಿ, ಜಾಸ್ತಿ ಹಾಕಲಿಕ್ಕೆ ಹೋಗಲಿಲ್ಲ, ಸ್ವಲ್ಪ ಕರಿಬೇವು ಹಾಕಿಕೊಳ್ತಿದ್ದೀನಿ. ಮತ್ತು ಇದಕ್ಕೆ ನೀರು ಹಾಕಿಕೊಳ್ಬೇಕು. ಒಂದು ಗ್ಲಾಸ್ ಹಾಕಿದರೆ ಆಯಿತು, ಸ್ವಲ್ಪ ಸ್ವಲ್ಪ ದೊಡ್ಡ ಗ್ಲಾಸ್ ಆದರೆ, ಇದು ಸ್ವಲ್ಪ ಸಣ್ಣ ಕಪ್ಪು ಆಗಿ. ಈಗ ಇದನ್ನು ಒಲೆ ಮೇಲೆ ಇಟ್ಟು ಸ್ವಲ್ಪ ಕುದಿಸಬೇಕು. ಈಗ ಒಲೆ ಮೇಲೆ ಇಟ್ಟಿದ್ದೇನೆ, ಇದೆಲ್ಲ ಒಮ್ಮೆ ಕುದಿ ಬರಲಿ, ಸ್ವಲ್ಪ ಬೇಯಬೇಕು ಅಷ್ಟೇ. ಸ್ವಲ್ಪ ಕುದಿ ಬಂದು ಸ್ವಲ್ಪ ಬೇಯಲಿ, ಮತ್ತು ಇದನ್ನು ಕಡಿಯಲಿಕ್ಕೆ ಉಂಟು. ಈಗ ಒಂದು ಎರಡು ಮೂರು ನಿಮಿಷ ಆಗಿದೆ ಅಷ್ಟೇ, ಒಳ್ಳೆ ಕುದಿ ಬಂದಿದೆ ಮತ್ತು ಸ್ವಲ್ಪ ಬೆಂದಿದೆ ಇದೆಲ್ಲ ಮಸಾಲೆ ಒಟ್ಟಿಗೆ. ಸಾಕು, ಇದು ಗ್ಯಾಸ್ ಆಫ್ ಮಾಡಿಕೊಳ್ಳಿ. ಸ್ವಲ್ಪ ತಣ್ಣಗೆ ಆಗಲಿ, ತಣ್ಣಗೆ ಆದ ಮೇಲೆ ಮಿಕ್ಸಿಯಲ್ಲಿ ಹಾಕಿ ಕಡಿಯಲಿಕ್ಕುಂಟು. ನೋಡಿ, ಈಗ ಇದರಲ್ಲಿ ಸ್ವಲ್ಪ ನೀರುಂಟು, ನಾನು ನೀರು ಆ್ಯಡ್ ಮಾಡಲಿಕ್ಕೆ ಹೋಗುದಿಲ್ಲ, ಇದರೇ ಇದರಲ್ಲೇ ಕಡಿತೇನೆ. ನೋಡಿ, ಒಳ್ಳೆ ಸ್ಮೂತು ಆಗಿದೆ ಮೆಣಸು, ಸ್ಮೂತು ಆಗಿದೆ. ಈಗ ಇದನ್ನು ಎಲ್ಲವನ್ನು ಜಾರಿಗೆ ಹಾಕಿಕೊಳ್ತಿದ್ದೇನೆ. ಈಗ ಒಂದು ಜಾರ್ ತಗೊಂಡಿದ್ದೇನೆ, ಅದಕ್ಕೆ ಈಗ ಅದರಲ್ಲಿ ಇರುವ ನೀರು ರೊಟ್ಟಿಗೆ ಬೆಂದದ್ದು ಎಲ್ಲವನ್ನು ಹಾಕಿಕೊಂಡು ಇದನ್ನು ನೈಸಾಗುವಾಗೆ ರುಬ್ಬಿಕೊಳ್ಬೇಕು. ಇದನ್ನು ಮುಚ್ಚಿಟ್ಟು ನೈಸಾಗುವಾಗೆ ಕಡಿ. ಈಗ ನೋಡಿ, ನೈಸಾಗುವಾಗೆ ಕಡ್ದಿದ್ದೇನೆ. ಬೇಕಾದರೆ ಸ್ವಲ್ಪ ನೀರಾಕಿ ಕಡಿಬೋದು, ಮತ್ತು ತುಂಬ ನೀರಾಗಿ ಮಾಡಲಿಕ್ಕೆ ಹೋಗಬೇಡಿ. ಇದು ಸ್ವಲ್ಪ ಚಿಕನ್ ಒಟ್ಟಿಗೆ ಸ್ವಲ್ಪ ಮಸಾಲೆ ಹಚ್ಚಲಿಕ್ಕುಂಟು, ಹಾಗೆ ಹೇಳೋದು ನಾನು. ತುಂಬ ತೆಳುವು ಮಾಡಲಿಕ್ಕೆ ಹೋಗಬೇಡಿ. ಇದನ್ನು ಒಂದು ಪಾತ್ರೆಗೆ ಈಗ ಹಾಕಿಕೊಳ್ತಿದ್ದೇನೆ. ಈಗ ಮಸಾಲೆಯನ್ನು ಒಂದು ಪಾತ್ರೆಗೆ ಹಾಕಿಕೊಳ್ಳಿ. ಇದು ರುಚಿಯೆಲ್ಲ ನೋಡಿಕೊಳ್ಬೋದು, ಉಪ್ಪುಂಟ. ಚಿಕನಿಗೆ ಸ್ವಲ್ಪ ಮಸಾಲೆ ಹಚ್ಚಲಿಕ್ಕುಂಟು, ಹಾಗೆ ನಾನೊಂದು ತಟ್ಟೆಯಲ್ಲಿ ಈಗ ಚಿಕನ್ ಎಲ್ಲ ಹಾಕಿಕೊಳ್ತಿದ್ದೇನೆ. ಚಿಕನ್ ನೀರೆಂಡಿಟ್ಟುಕೊಳ್ಬೇಕು.
ಈಗ ಚಿಕನ್ ಎಲ್ಲ ಹಾಕಿಕೊಳ್ಳಿ. ಹಾಕಿದ ಮೇಲೆ ಇದು ರುಚಿ ನೋಡಿಕೊಳ್ಳಿ, ಉಪ್ಪು ಎಲ್ಲ ಉಂಟಾ ಅಂತ ನೋಡಿಕೊಳ್ಬೇಕು. ಈಗ ರುಚಿ ನೋಡಿ ಸ್ವಲ್ಪ ಉಪ್ಪು ಹಾಕಿಕೊಳ್ತಿದ್ದೇನೆ. ಸ್ವಲ್ಪ ಉಪ್ಪು ಕಮ್ಮಿ ಉಂಟು, ಹಾಗೆ ನಾನು ರುಚಿ ನೋಡಿ ಉಪ್ಪು ಹಾಕಿ ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಳ್ತಿದ್ದೇನೆ. ಈಗ ಮಸಾಲೆ ರೆಡಿಯಾಗಿದೆ. ಈಗ ಮಸಾಲೆ ರೆಡಿ ಆದ ಮೇಲೆ ಸ್ವಲ್ಪ ಮಸಾಲೆ ಇದರೊಟ್ಟಿಗೆ ಹಾಕಿ ಮಿಕ್ಸ್ ಮಾಡಿಕೊಳ್ತಿದ್ದೇನೆ. ಉಳಿದ ಮಸಾಲೆ ಬೇಕು ಮತ್ತೆ ಮಾಡಲಿಕ್ಕೆ. ಈಗ ಸ್ವಲ್ಪ ಮಸಾಲೆ ಹಾಕಿ ಇದನ್ನು ಮಿಕ್ಸ್ ಮಾಡಿಕೊಳ್ಬೇಕು. ಚಿಕನನ್ನು ಚಿಕನಿಗೆ ಒಳಗೆ ಹೋಗುವಾಗೆ ಮಿಕ್ಸ್ ಮಾಡಿಕೊಳ್ಳಿ. ಹೀಗೆ ಮಿಕ್ಸ್ ಮಾಡಿದ ಮೇಲೆ ನಿಮಗೆ ಟೈಮ್ ಉಂಟು ಅಂತ ಹೇಳುವವರು ಒಂದು ಹತ್ತು ನಿಮಿಷವರೆಗೆ ಮುಚ್ಚಿಡಿ, ಟೈಮ್ ಇದ್ದರೆ. ಮತ್ತು ಇದನ್ನೆಲ್ಲ ಸ್ವಲ್ಪ ಫ್ರೈ ಮಾಡಿ ತೆಗಿಬೇಕು. ಹೀಗೆ ಫ್ರೈ ಮಾಡೋದ್ರಿಂದ ತುಂಬ ಟೇಸ್ಟಾಗಿರ್ತದೆ. ಈಗ ಚಿಕನಿನ ಒಳಗೆ ಹೋಗುವಾಗೆ ಸ್ವಲ್ಪ ಮಸಾಲೆ ಹಚ್ಚಿಟ್ಟಿದ್ದೇನೆ, ಸಾಕು. ಇದನ್ನೀಗ ಒಂದು ಹತ್ತು ನಿಮಿಷ ಮುಚ್ಚಿಡಿ ಟೈಮ್ ಇದ್ದರೆ, ಇಲ್ಲ ಅಂತ ಹೇಳಿದ್ರೆ ಈಗಲೇ ಫ್ರೈ ಮಾಡ್ಬೋದು. ಒಂದು ತವ ತಗೊಂಡಿದ್ದೇನೆ, ಇದು ಸ್ವಲ್ಪ ಒಮ್ಮೆ ಬಿಸಿ ಮಾಡುವ ಅಂತೇಳಿ. ಈಗ ಇದಕ್ಕೆ ಎಣ್ಣೆ ಹಾಕಿಕೊಳ್ಬೇಕು. ಈಗ ಎಣ್ಣೆ ಹಾಕಿದ್ದೇನೆ ನಾನು. ಎಣ್ಣೆ ಒಳ್ಳೆ ಬಿಸಿ ಆಗಲಿ ಒಮ್ಮೆ. ನಾನು ಎಣ್ಣೆ ಸನ್ಫ್ಲವರ್ ಎಣ್ಣೆ ಹಾಕಿದ್ದೇನೆ, ಮತ್ತೆ ತೆಂಗಿನ ಎಣ್ಣೆ ಹಾಕಿಕೊಳ್ತಿದ್ದೇನೆ. ನಿಮಗೆ ಫ್ರೈ ಮಾಡುವಾಗ ತೆಂಗಿನ ಎಣ್ಣೆ ಬೇಕಂದರೆ ಫ್ರೈ ಮಾಡುವಾಗ ತೆಂಗಿನ ಎಣ್ಣೆ ತಗೊಳ್ಬೋದು. ಈಗ ಒಳ್ಳೆ ಎಣ್ಣೆ ಒಮ್ಮೆ ಬಿಸಿ ಆದ ಮೇಲೆ ಚಿಕನ್ ಇಟ್ಟುಕೊಳ್ಳಿ. ನಾನು ಎರಡು ಸಲ ಫ್ರೈ ಮಾಡ್ತೇನೆ, ಅದಕ್ಕೆ ಸ್ವಲ್ಪ ಈಗ ಫ್ರೈ ಮಾಡ್ತೇನೆ, ಮತ್ತೆ ಇನ್ನೊಂದು ಸಲ ಫ್ರೈ ಮಾಡ್ತಿದ್ದೇನೆ. ಎಣ್ಣೆ ಬೇಕಾದರೆ ಸ್ವಲ್ಪ ಸ್ವಲ್ಪ ಹಾಕಿಕೊಳ್ತಿದ್ದೇನೆ. ಹಾಕಿ ಇದನ್ನು ಸ್ವಲ್ಪ ಸ್ವಲ್ಪ ಫ್ರೈ ಮಾಡಿಕೊಳ್ಬೇಕು. ಮತ್ತೆ ಮಸಾಲೆ ಒಟ್ಟಿಗೆ ಬೇಯಲಿಕ್ಕುಂಟು, ಆವಾಗ ಸರಿ ಆಗ್ತದೆ. ಇದು ಸ್ವಲ್ಪ ಫ್ರೈ ಆಗಲಿ ಅಂತ ಎರಡು ಸೈಡು ಸ್ವಲ್ಪ ಸ್ವಲ್ಪ ಫ್ರೈ ಆಗಬೇಕು.
ಸ್ವಲ್ಪ ಬೇಯಲಿ, ಮತ್ತೆ ತಿರುಗಿಸಿ ಹಾಕಿದ್ರೆ ಹಾಕಿದರೆ ಆಯಿತು. ಈಗ ಎಲ್ಲವನ್ನು ತಿರುಗಿಸಿ ಹಾಕಿ. ತುಂಬ ಫ್ರೈ ಆಗಬೇಕು ಅಂತಿಲ್ಲ, ಮಸ ಮಸಾಲೆ ಒಟ್ಟಿಗೆ ಬೇಯಲಿಕ್ಕೆ ಉಂಟಲ್ಲ. ಹೀಗೆ ಎಣ್ಣೆಯಲ್ಲಿ ಸ್ವಲ್ಪ ಬೇಯಲಿ. ಎಲ್ಲವನ್ನು ತಿರುಗಿಸಿ ಹಾಕಿ ನೋಡಿ. ತಿರುಗಿಸಿ ಹಾಕಿದ ಮೇಲೆ ಸ್ವಲ್ಪ ಬೇಯಲಿ, ಮತ್ತೆ ಇದನ್ನು ತೆಗಿಬೇಕು. ಮತ್ತೆ ಇನ್ನೊಂದು ಸಲ ನಾನು ಫ್ರೈ ಮಾಡಿಕೊಳ್ತಿದ್ದೀನಿ. ನೋಡಿ, ಎರಡು ಸೈಡು ಸ್ವಲ್ಪ ಸ್ವಲ್ಪ ಬೆಂದಿದೆ, ಸಾಕು. ತುಂಬ ಹೊತ್ತು ಬೇಯಬೇಕು ಅಂತಿಲ್ಲ, ಮತ್ತೆ ಮಸಾಲೆ ಒಟ್ಟಿಗೆ ಬೇಯಲಿಕ್ಕೆ ಆವಾಗ ಸರಿ ಆಗ್ತದೆ. ಸ್ವಲ್ಪ ಬೆಂದರೆ ಸಾಕು. ಈಗ ಇದನ್ನೆಲ್ಲ ತೆಗೆದು ಮತ್ತೆ ಇನ್ನೊಂದು ಸಲ ಅದನ್ನು ಸ್ವಲ್ಪ ಉಳಿದಿದೆ, ಅದನ್ನು ಹೀಗೆ ಫ್ರೈ ಮಾಡಿ ಇಟ್ಟುಕೊಳ್ಳಿ. ಉಳಿದದನ್ನು ಇದೇ ರೀತಿ ತೆಗೆದು ಫ್ರೈ ಮಾಡಿ ಇಟ್ಟುಕೊಳ್ಳಿ. ನೋಡಿ, ಎಲ್ಲವನ್ನು ಹೀಗೆ ಒಂದು ಸಲ ಎರಡು ಸಲ ಫ್ರೈ ಮಾಡಿ ಇಟ್ಟಿದ್ದೇನೆ. ಉಳಿದದನ್ನು ಅದನ್ನು ನಾನು ಫ್ರೈ ಮಾಡಿ ಇಟ್ಟಿದ್ದೇನೆ. ಈಗ ತೆಂಗಿನ ಎಣ್ಣೆಯನ್ನು ಹಾಕಿಕೊಳ್ಬೇಕು. ಎಣ್ಣೆ ಹಾಕಿದ ಮೇಲೆ ಸಣ್ಣಗೆ ಕಟ್ಟು ಮಾಡಿಟ್ಟ ನೀರುಳ್ಳಿ ನೀರುಳ್ಳಿ ಹಾಕಿದ ಮೇಲೆ ಕರಿಬೇವು ಹಾಕಿಕೊಳ್ಳಿ. ಕರಿಬೇವು ನೀರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಲಿ. ಮತ್ತೆ ಮಸಾಲೆ ಹಾಕಿಕೊಳ್ಳಿಕ್ಕೆ ಉಂಟು. ಉಳಿದ ಮಸಾಲೆಯನ್ನು ಇದಕ್ಕೆ ಹಾಕ್ಲಿಕ್ಕೆ ಉಂಟು. ಈಗ ನೀರುಳ್ಳಿ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ಸಾಕು. ಇದು ನೊರೆ ನೊರೆ ಬರ್ತದೆ. ತೆಂಗಿನೆಣ್ಣೆ ಹಾಕಿದ್ದು. ಮತ್ತೆ ಈಗ ಮಸಾಲೆ ಹಾಕಿಕೊಳ್ಳಿ. ಉಳಿದ ಮಸಾಲೆಯನ್ನು ಇದಕ್ಕೆ ಹಾಕಿ. ಈಗ ಮಸಾಲೆ ಹಾಕಿದ ಮೇಲೆ ಹೀಗೆ ಸ್ವಲ್ಪ ಮಿಕ್ಸ್ ಮಾಡಿಕೊಳ್ಳಿ. ನೋಡಿ, ಒಳ್ಳೆ ಕುದಿ ಬಂದಿದೆ. ಇವಾಗ ಸ್ವಲ್ಪ ಜಾರಿಗೆ ನೀರು ಹಾಕಿ ಹಾಕಿಕೊಳ್ಬೇಕು. ನೀರು ಹಾಕಿ ಒಳ್ಳೆ ಒಮ್ಮೆ ಮಸಾಲೆ ಒಟ್ಟಿಗೆ ಹೀಗೆ ಕುದಿ ಬರಬೇಕು. ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ನಾನು ಸ್ವಲ್ಪ ನೀರು ಹಾಕಿಕೊಳ್ತಿದ್ದೇನೆ. ಮಸಾಲೆ ಒಟ್ಟಿಗೆ ಒಳ್ಳೆ ಒಮ್ಮೆ ಕುದಿ ಬರಲಿ ಅಂತೇಳಿ. ಕುದಿ ಬರುವವರೆಗೆ ಇದನ್ನು ಮಸಾಲೆಯನ್ನು ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ಮತ್ತೆ ಚಿಕನ್ ಹಾಕಬೇಕು. ಈಗ ರುಚಿ ನೋಡಿಕೊಳ್ಳಿ, ಉಪ್ಪೆಲ್ಲ ಬೇಕಾ ಸಾಕಾ ಅಂತ. ಉಪ್ಪೆಲ್ಲ ಹಾಕಿದ್ದೇವೆ, ರುಚಿ ನೋಡಿ ಬೇಕಾದರೆ ಮಾತ್ರ ಹಾಕಿಕೊಳ್ಬೇಕು, ಇಲ್ಲಾಂದರೆ ಬೇಡ. ನೋಡಿ, ಒಳ್ಳೆ ಮಸಾಲೆ ಕುದಿ ಬಂದಿದೆ, ಎಣ್ಣೆ ಎಲ್ಲ ಬಿಟ್ಟಿದೆ. ಇವಾಗ ಚಿಕನನ್ನು ಹಾಕಿಕೊಳ್ಬೇಕು. ಸ್ವಲ್ಪ ಫ್ರೈ ಮಾಡಿಟ್ಟ ಚಿಕನನ್ನು ಹಾಕಿಕೊಳ್ಳಿ. ಈಗ ಚಿಕನನ್ನು ಒಳ್ಳೆ ಒಮ್ಮೆ ಮಿಕ್ಸ್ ಮಾಡಿಕೊಳ್ಳಿ. ಈ ಮಸಾಲೆ ಒಟ್ಟಿಗೆ ಬೆರೆಯಲಿ, ಈ ಮಸಾಲೆ ಒಟ್ಟಿಗೆ ಬೆರಿಬೇಕು, ಹಾಗೆ ಮಿಕ್ಸ್ ಮಾಡಿಕೊಳ್ಬೇಕು. ಈಗ ಇದು ಮೀಡಿಯಂ ಉರಿಯಲ್ಲಿಟ್ಟು ಇದನ್ನು ಮುಚ್ಚಿಡಿ, ಮಸಾಲೆ ಒಟ್ಟಿಗೆ ಬೇಯಲಿ ಇನ್ನು ಚಿಕನ್. ಈಗ ಸ್ವಲ್ಪ ಹೊತ್ತಾಗಿದೆ ನೋಡಿ, ಮಸಾಲೆ ಒಟ್ಟಿಗೆ ಒಳ್ಳೆ ಬೆಂದಿದೆ. ನಡು ನಡಿನಲ್ಲಿ ಮಿಕ್ಸ್ ಮಾಡಿಕೊಳ್ಳಿ. ಒಳ್ಳೆ ಘಮ ಘಮ ಅಂತ ಪರಿಮಳ ಬರ್ತಾ ಉಂಟು. ಈಗ ಕೊತ್ತಂಬರಿ ಸೊಪ್ಪು ಬೇಕಾದರೆ ಹಾಕಿಕೊಳ್ಬೋದು. ನಾನು ಸ್ವಲ್ಪ ಕರಿಬೇವನ್ನು ಇದರ ಮೇಲೆ ಹೀಗೆ ಹಾಕಿಕೊಳ್ತಿದ್ದೇನೆ. ಈಗ ಗ್ಯಾಸ್ ಆಫ್ ಮಾಡಿಕೊಳ್ಳಿ. ಚಿಕನ್ನು ಬೆಂದಿದೆ ಒಳ್ಳೆ, ಮಸಾಲೆ ಒಟ್ಟಿಗೆ ಇದು ಫ್ರೈ ಮಾಡುವಾಗಲೂ ಬೆಂದಿದೆ, ಈಗಲೂ ಬೆಂದಿದೆ, ಮಸಾಲೆ ಒಟ್ಟಿಗೆ ಒಳ್ಳೆ ಬೆರೆದಿದೆ. ಈಗ ಸೂಪರ್ ಆಗಿರುವಂಥ ಚಿಕನ್ ಮಸಾಲ ಫ್ರೈ ರೆಡಿಯಾಗಿದೆ.
ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಆಗಿದೆ ಚಿಕನ್ ಮಸಾಲ ಫ್ರೈ. ತುಂಬ ಟೇಸ್ಟಿಯಾಗಿರ್ತದೆ, ತುಂಬ ಸಿಂಪಲ್ ಆಗಿರ್ತದೆ. ಇದನ್ನು ನಿಮ್ಮ ಮನೆಯಲ್ಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.